ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube ಚಾನೆಲ್ಗೆ ಸ್ವಾಗತ. ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಈ ಶೈಕ್ಷಣಿಕ ವರ್ಷದಲ್ಲಿ ನಮಗೆ ಪ್ರಥಮ ಭಾಷಾ ಕನ್ನಡದ ಪುಸ್ತಕವನ್ನ ಪರಿಷ್ಕರಣೆಗೊಳಿಸಿದ್ದಾರೆ ಹಾಗೂ ಹೊಸದಾದಂತಹ ಕೆಲವು ಗದ್ಯಗಳನ್ನ ಸೇರ್ಪಡೆಗೊಳಿಸಿದ್ದಾರೆ. ಅದರಲ್ಲಿ ಭಾಗ ಒಂದು ಮತ್ತು ಭಾಗ ಎರಡು ಅನ್ನುವಂಥ ಪುಸ್ತಕವನ್ನ ಮಾಡಿರುವಂತದ್ದು. ಭಾಗ ಒಂದರಲ್ಲಿಯೂ ಸಹ ನಾವು ಒಂದು ಒಂದೆರಡು ಹೊಸ ಗದ್ಯವನ್ನ ಸೇರ್ಪಡೆ ಮಾಡಿರೋದನ್ನ ನೋಡ್ಬೋದು. ಹಾಗಾದ್ರೆ ಮೊದಲನೇ ಗದ್ಯ ಯಾವುದು, ಆ ಗದ್ಯದ ಹೆಸರೇನು, ಅದನ್ನ ಬರೆದಿರುವಂತಹ ಲೇಖಕರು ಯಾರು, ಅದರಲ್ಲಿ ಏನ್ ವಿಷಯ ಇದೆ ಅನ್ನೋದನ್ನ ಸವಿಸ್ತಾರವಾಗಿ ವಿದ್ಯಾರ್ಥಿಗಳೇ ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ನೀವು ಯೋಚನೆ ಮಾಡ್ತಾ ಇರ್ಬೋದು, ನಮ್ಮ ಹತ್ರ ಪುಸ್ತಕ ಇಲ್ವಲ್ಲ, ಹೇಗ್ ನಾವು ತಿಳ್ಕೊಳ್ಳೋದು ಅಂತ ಹೇಳಿ. ಯೋಚನೆ ಮಾಡ್ಬೇಡಿ ವಿದ್ಯಾರ್ಥಿಗಳೇ, ನಾನು ಎಕ್ಸ್ಪ್ಲೇನ್ ಮಾಡುವಾಗ್ಲೇ ನಿಮ್ಗೆ ಆ ಪುಸ್ತಕದ ಪ್ರತಿಯನ್ನು ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಬರ್ತಾ ಇರುತ್ತೆ, ಅದನ್ನ ನೀವು ನೋಡ್ಕೋಬಹುದು. ಗೊತ್ತಾಯ್ತಾ? ಆಮೇಲೆ ಪುಸ್ತಕ ಬಂದ್ಮೇಲೆ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ಓದ್ಕೋಬಹುದು. ಅರ್ಥ ಆಯ್ತಾ? ಹಾಗಾದ್ರೆ ಮೊದಲನೇ ಗದ್ಯ ಯಾವುದು? ನಮ್ಮ ಭಾಷೆ. ಭಾಷೆ ಅಂದ ತಕ್ಷಣ ನಿಮ್ಗೆ ಮೊದಲು ನೆನಪಾಗೋದು ಯಾವುದು? ಕನ್ನಡ, ನಮ್ಮ ಮಾತೃಭಾಷೆ ಅಲ್ವಾ? ಹಾಗೆ ನಮ್ಮ ಭಾಷೆ ಯಾವ ರೀತಿಯಾಗಿದೆ, ಭಾಷೆ ಹೇಗ್ ಬಂತು, ಭಾಷೆಯ ಉಗಮ ಹೇಗಾಯ್ತು ಅನ್ನೋದನ್ನ ಸವಿಸ್ತಾರವಾಗಿ ನಮ್ಮ ಲೇಖಕರಾಗಿರುವಂತ ಎಂ ಮರಿಯಪ್ಪ ಭಟ್ ಅವರು ಇದನ್ನ ನಮ್ಗೆ ನೀಡಿದ್ದಾರೆ. ಅಂದ್ರೆ ಆ ಈ ಗದ್ಯವನ್ನ ಅವ್ರು ನಮ್ಗೆ ನೀಡಿದ್ದಾರೆ. ಹಾಗಾದ್ರೆ ಅವ್ರು ಯಾರು, ಅವರ ಕೃ ಯಾವ್ಯಾವ ಕೃತಿಗಳನ್ನ ಬರ್ದಿದ್ದಾರೆ, ಅವರ ಪ್ರಶಸ್ತಿಗಳೇನು ಅನ್ನೋದನ್ನ ಈಗ ಮೊದಲು ಕೃತಿಕಾರರ ಪರಿಚಯದಲ್ಲಿ ಅದನ್ನ ನಾವು ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಕೃತಿಕಾರರು ಅಥವಾ ಲೇಖಕ ಲೇಖಕರ ಹೆಸರು ಎಂ ಮರಿಯಪ್ಪ ಭಟ್. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಆರರಲ್ಲಿ. ಇವರು ಬಹುಭಾಷಾ ವಿದ್ವಾಂಸರಾಗಿದ್ದು ದ್ರಾವಿಡ ಭಾಷೆಯ ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿಯೂ ಸಹ ಒಂದು ಅನುಪಮ ಸೇವೆಯನ್ನು ಗೈದಿದ್ದಾರೆ. ಇವರು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದಂತಹ ಕೃತಿಗಳನ್ನ ರಚಿಸಿ ಅದರ ಕರ್ತೃವಾಗಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವಂತದ್ದು. ನಾವು ಓದ್ತಾ ಇರುವಂತಹ ನಮ್ಮ ಭಾಷೆ ಅನ್ನುವಂತ ಇವರ ಈ ಗದ್ಯವನ್ನ ಇವರು ಕನ್ನಡ ಸಂಸ್ಕೃತಿ ಪ್ರಬಂಧ ಸಂಕಲನದಿಂದ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದಿಷ್ಟು ಇವರ ಒಂದು ಪರಿಚಯ. ಈ ಗದ್ಯದ ಆಶಯ ನಮ್ಗೆ ಏನ್ ಹೇಳುತ್ತೆ? ಕನ್ನಡ ಭಾಷೆ ಸಾಹಿತ್ಯ ಸ್ವರೂಪದ ಇತಿಹಾಸವನ್ನು ವಿಶ್ಲೇಷಿಸುವುದರ ಜೊತೆಗೆ ಕನ್ನಡ ಭಾಷಾ ಚರಿತ್ರೆಯ ಮಹತ್ವವನ್ನು ತಿಳ್ಕೊಳ್ಳುವಂಥದ್ದು, ಮಾತೃಭಾಷೆಯ ಆಂತರ್ಯತೆ, ಭಾಷೆಯ ಬೆಳವಣಿಗೆ, ಶಬ್ದ ಭಂಡಾರವನ್ನ ಪರಿಚಯಿಸುವಂತಹ ಒಂದು ಕಾಳಜಿಯಲ್ಲಿ ಪ್ರಧಾನವಾಗಿರುವಂಥದ್ದು, ಭಾಷೆಯ ಆತ್ಮೀಯತೆ, ಸೊಗಸು ಇದೆಲ್ಲವನ್ನು ಬಹಳ ಮನಮುಟ್ಟುವ ರೀತಿಯಲ್ಲಿ ಇಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಹಾಗಾದ್ರೆ ಏನಿದೆ ಅಂತ ನೋಡೋದ್ಕಿಂತ ಮೊದಲು ಈ ಭಾಷೆಯಲ್ಲಿ ಬಂದಿರುವಂತಹ ಕೆಲವೊಂದು ಅಮೂಲ್ಯವಾದಂತಹ ಪದಗಳು ಇವೆ. ಆ ಪದಗಳ ಅರ್ಥವನ್ನು ನೋಡ್ತಾ ಹೋಗೋಣ. ಅಮೂಲ್ಯ ನೋಡಿ, ಮೊದಲನೇದಾಗಿ ಅಮೂಲ್ಯ ಅಂತ ಬಂತು. ಅಮೂಲ್ಯ ಅಂತಂದ್ರೆ ಬೆಲೆ ಕಟ್ಟಲಾಗದಂಥದ್ದು, ಶ್ರೇಷ್ಠವಾಗಿರುವಂಥದ್ದು ಅಂತೇಳಿ. ನಿರೀಕ್ಷಕ ಅಂದ್ರೆ ಸೂಕ್ಷ್ಮವಾಗಿ ಅವಲೋಕನವನ್ನ ಮಾಡುವವನು, ಅವಲೋಕಿಸುವವನು. ನಿರೀಕ್ಷಣೆ ಅಂತಂದ್ರೆ ಸೂಕ್ಷ್ಮವಾದ ಅವಲೋಕನ.
ಮೇಧಾಶಕ್ತಿ ಅಂತಂದ್ರೆ ಬುದ್ಧಿ ಸಾಮರ್ಥ್ಯ ಅಥವಾ ಬುದ್ಧಿಶಕ್ತಿ ಅಂತ ಹೇಳ್ಬೋದು. ಜಂತು ಅಂದ್ರೆ ಜೀವಿಗಳು. ಗತಕಾಲ ಪ್ರಾಚೀನ ಕಾಲ. ಪೀಯೂಷ ಅಮೃತ. ತ್ಯಜಿಸು ಅಂದ್ರೆ ಬಿಡು ಅಥವಾ ತೊರೆ ಅಂತೇಳಿ. ಪರಿಷ್ಕರಿಸು ತಿದ್ದುಪಡಿ ಮಾಡು, ತಿದ್ದಿ ಸರಿಪಡಿಸು ಅಂತೇಳಿ. ಘೃತ ಅಂದ್ರೆ ತುಪ್ಪ, ತೈಲ ಅಂದ್ರೆ ಎಣ್ಣೆ. ಸ್ವಾದ ಅಂದ್ರೆ ರುಚಿ, ಆಸ್ವಾದ ಅಂದ್ರೆ ರುಚಿ ಇಲ್ಲದೆ ಇರುವಂತದ್ದು, ಅರುಚಿ ಉಳ್ಳದ್ದು. ಅಭಿಮತ ಅಭಿಪ್ರಾಯ. ಪುಂಗವ ಶ್ರೇಷ್ಠ, ಕವಿ ಪುಂಗವ ಅಂತೀವಲ್ವಾ ಆ ರೀತಿ. ಉದ್ಘೋಷಿಸು ಸಾರಿ ಹೇಳು ಅಥವಾ ಗಟ್ಟಿಯಾಗಿ ಹೇಳು, ಜೋರಾಗಿ ಹೇಳು ಅಂತೇಳಿ. ಎರವಲು ಅಂತಂದ್ರೆ ಕಡ, ಅಂದ್ರೆ ಒಂದು ವಸ್ತುವನ್ನು ಕೊಂಡುಕೊಳ್ಳುವಂಥದ್ದು, ಒಂದು ವಸ್ತುವನ್ನು ಕೊಂಡು ಇನ್ನೊಂದು ವಸ್ತುವನ್ನು ತಗೊಳ್ಳೋದನ್ನ ಕಡ ಅಂತ ಹೇಳ್ತೀವಿ. ಕಂಗಾಲು ಅಂತಂದ್ರೆ ಕಂಗೆಡು, ದಿಕ್ಕು ತೋಚದಿರುವುದು ಅಂತೇಳಿ. ಇದಿಷ್ಟು ಇಲ್ಲಿ ಬಂದಿರುವಂತಹ ಪದಗಳ ಅರ್ಥ ವಿದ್ಯಾರ್ಥಿಗಳೇ. ಹಾಗೆಯೇ ನಾವಿವಾಗ ಪ್ರವೇಶ ಭಾಗವನ್ನ ನೋಡ್ತಾ ಹೋಗೋಣ. ಪ್ರವೇಶದಲ್ಲಿ ಏನ್ ಹೇಳಿದ್ದಾರೆ? ಭಾಷೆ ಒಂದು ಸಂವಹನ ಮಾಧ್ಯಮ ಅಂತ ಹೇಳಿದ್ದಾರೆ. ಸಂವಹನ ಅಂತಂದ್ರೆ ಏನು? ಸಂಭಾಷಣೆ ಮಾಡುವಂಥದ್ದು, ಇನ್ನೊಬ್ಬರಿಗೆ ಒಂದು ವಿಷಯವನ್ನು ತಿಳಿಸುವಂತಹ ಮಾಧ್ಯಮವೇ ಭಾಷೆ ಅಂತ ಹೇಳಿ ಹೇಳ್ತಾರೆ. ಇದು ಮಾತಿನ ರೂಪದಲ್ಲಿ, ಬರಹ ರೂಪದಲ್ಲೆಲ್ಲ ವ್ಯಕ್ತವಾಗುತ್ತದೆ. ಇದು ಕೇಳಿಸಿಕೊಳ್ಳುವಂಥದ್ದು ಅಥವಾ ಚಾಕ್ಷುಷ ಅಂದ್ರೆ ನೋಡಿ ಅರ್ಥೈಸ್ಕೊಳ್ಳುವಂಥದ್ದು, ಅವ್ರು ಮಾತಾಡಿದಾಗ ಆ ರೀತಿ ಎಲ್ಲ ಇರುತ್ತೆ. ಇದು ಬರಹ ರೂಪದಲ್ಲಿರುತ್ತೆ. ಭಾಷೆಗೆ ಯಾವುದೇ ರೂಪ, ಆಕಾರ, ಭೌತಿಕ, ರಾಚನಿಕ ಗುಣ ಯಾವುದೂ ಇರಲ್ಲ. ಆ ಸನ್ನಿವೇಶಕ್ಕೆ ತಕ್ಕಂತೆ ಅರ್ಥೈಸಿ ಹೊಂದಾಣಿಕೆ ಮಾಡಿಕೊಂಡು ಸೂಚಿಸುವಂತ ಒಂದು ಬುದ್ಧಿ ಯಾರಿಗಿದೆ? ಮಾನವನಿಗೆ. ಆ ರೀತಿಯಾಗಿ ಚಿಂತಿಸಿ ಮಾನವ ಒಬ್ಬ ಭಾಷೆಯನ್ನ ಬೆಳೆಸಿದಾನೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಿದ್ದಾರೆ. ಅವನ ಒಂದು ಚೈತನ್ಯದಾಯಕವಾಗಿ ಪ್ರತಿಕ್ರಿಯಿಸಿ ಬೌದ್ಧಿಕ ಶಕ್ತಿಯ ಹಿನ್ನೆಲೆಯಲ್ಲಿ ಭಾಷೆಯನ್ನ ಮಾನವ ಬೆಳವಣಿಗೆ ಬೆಳವಣಿಗೆ ಮಾಡಿದ್ದಾನೆ. ಅಂದ್ರೆ ಭಾಷೆಯನ್ನ ಮಾನವ ಉಪಯೋಗಿಸಿದ್ದಾನೆ, ಭಾಷೆಯ ಒಂದು ಸಂವಹನವನ್ನ ಮಾಡಿದ್ದಾನೆ. ಅದು ಹೇಗಾಗತ್ತೆ ಆಮೇಲೆ ಹಾಗೆ ಆ ಭಾಷೆ ಒಂದು ಧ್ವನಿ ಶರೀರದ ರೀತಿಯಲ್ಲಿ ಅದು ಅರ್ಥೈಸ್ತಾ ಇದೆ ಅಂತೇಳಿ ಹೇಳಿದ್ದಾರೆ. ಭಾಷೆ ಬಲ್ಲವರಿಗೆ ಭಾವನೆ ಪರಸ್ಪರ ಸಂಲಗ್ನಗೊಳ್ಳುವುದು ಅಂತೇಳಿ. ಭಾಷೆ ಬಲ್ಲವರಿಗೆ ಭಾವನೆ ವ್ಯಕ್ತವಾಗುತ್ತೆ. ಆದ್ರೆ ಭಾವನೆಗಳೆಲ್ಲವನ್ನು ಭಾಷೆಗೆ ತೆಕ್ಕೆಗೆ ತರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಆದ್ರೂನು ಮೂಲ ಆಶಯಕ್ಕೆ ಧಕ್ಕೆ ಬಾರದ ರೀತಿನಲ್ಲಿ ಅದರ ಉದ್ದೇಶ ಸಾಧಿತವಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಭಾಷಾ ಪ್ರಯೋಗದಲ್ಲಿ ಆಂತರಿಕ ಸಂಬಂಧದ ಅರಿವು ಅಗತ್ಯ ಅಂತ ಹೇಳ್ತಾ ಇದ್ದಾರೆ. ಭಾಷೆಯಲ್ಲಿ ಹಲವು ಸಾಮಾನ್ಯ ಗುಣಾಂಶ ಹೊಂದಿದ್ದರೂ ಅದು ಕೆಲವು ಒಂದೇ ಮೂಲದಿಂದ ರೂಪುಗೊಂಡಿರುವಂತಹದ್ದಲ್ಲ. ಪ್ರತಿಯೊಂದು ಭಾಷೆಯು ಏನ್ ಮಾಡ್ತಾ ಇದೆ, ತನ್ನ ಮೂಲ ಸ್ವಭಾವವನ್ನು ಬಿಟ್ಟಿಲ್ಲ, ತನ್ನ ಒಂದು ಜಾಯಮಾನವನ್ನು ಸಮರ್ಥಿಸಿಕೊಂಡು ಬರ್ತಾ ಇದೆ. ಮೂಲ ಸ್ವರೂಪ ಅಥವಾ ತನ್ನ ಒಂದು ಸ್ವಭಾವದ ಗುಣಗಳನ್ನ ಬೆಳೆಸ್ಕೊಂಡು ಸಮರ್ಥಿಸಿಕೊಂಡು ವಿಕಾಸಗೊಂಡು ಸಮೃದ್ಧವಾಗಿ ಬೆಳೀತಾ ಇದೆ. ಹಾಗೂ ಇತರ ಭಾಷೆಗಳಿಗೆ ಅದು ಸಾಹಿತ್ಯಕ್ಕೂ ಸಹ ರಚನೆ ನೀಡ್ತಾ ರಚನೆಗೂ ಇಂಬು ನೀಡ್ತಾ ಇದೆ, ಅಂದ್ರೆ ಆಶ್ರಯವನ್ನ ನೀಡ್ತಾ ಇದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಭಾಷೆಗೆ, ಕನ್ನಡ ಭಾಷೆಗೆ ಸಹ, ಕನ್ನಡ ಸಾಹಿತ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಒಂದು ಸುದೀರ್ಘವಾದಂತಹ ಇತಿಹಾಸವಿದೆ. ಅದು ಒಂದು ಭಾಷಾ, ಸಾಹಿತ್ಯ, ಸಂಸ್ಕೃತಿಯ ಪ್ರಭಾವದಿಂದ ದೇಶೀಯತೆಯನ್ನ ಬಿಟ್ಟಿಲ್ಲ, ಸ್ವತಂತ್ರವಾಗಿ ಬೆಳೆದು ಬಂದಿದೆ, ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವಂತಹ ಉದ್ದೇಶ ಇದೆ ಅನ್ನುವಂಥದ್ದೇ ಈ ಒಂದು ಭಾಷೆ ಅನ್ನುವಂತಹ ಪಾಠಕ್ಕೆ ಬಂದಿರುವಂತಹ ಒಂದು ಪ್ರವೇಶ, ಅಂದ್ರೆ ಒಂದು ಉದ್ದೇಶ ಅಂತ ಹೇಳಿ ಇಲ್ಲಿ ಹೇಳಿರುವಂತದ್ದು. ಹಾಗಾದ್ರೆ ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಅಂತ ಇಲ್ಲಿ ನೋಡ್ತಾ ಹೋಗೋಣ.
ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸ್ಬೇಕಾದ್ರೆ ಅಥವಾ ಮಾತಾಡ್ಬೇಕಾದ್ರೆ, ಯಾವುದೋ ಒಂದು ವಿಷಯದ ವಿಚಾರ ವಿನಿಮಯ ಮಾಡ್ಬೇಕಾದ್ರೆ ಭಾಷೆ ಅನ್ನುವಂಥದ್ದು ನಮ್ಗೆ ಮುಖ್ಯ ಸಾಧನ. ಇಲ್ಲದೆ ಇದ್ರೆ ನಮ್ಗೆ ಮಾತಾಡದೆ ಇದ್ರೆ ನಮ್ಗೆ ಗೊತ್ತಾಗಲ್ಲ. ಯಾವುದೋ ಒಂದು ವಿಚಾರ ವಿನಿಮಯ ಮಾಡ್ಕೋಬೇಕಾದ್ರೆ ನಾವು ಮಾತಿನ ಮೂಲಕ ಹೇಳ್ಬೇಕಾಗತ್ತೆ. ಅಲ್ಲಿ ಆಗ ಮಾತಿನ ಮೂಲಕ ಹೇಳ್ಬೇಕಾದ್ರೆ ಒಂದು ಭಾಷೆಯಲ್ಲಿ ಇರ್ಬೇಕಾಗತ್ತೆ. ಆ ಭಾಷೆಯ ಉತ್ಪತ್ತಿ ಹೇಗಾಯ್ತು ಅನ್ನುವಂಥದ್ದೇ ಮೇನು. ಈ ಭಾಷೆಯ ಮೂಲವನ್ನು ಕಂಡು ಹಿಡಿದವರು ಯಾರು? ಮಾನವ ಅಂತೇಳಿ ಹೇಳ್ತಾ ಇದ್ದಾರೆ. ಹೇಗೆ ನಿ ಒಬ್ಬ ನಿರೀಕ್ಷಣೆ ಮಾಡುವಂತವನು ತನ್ನ ನಿರೀಕ್ಷಣಾ ವಸ್ತುವಿಗಾಗಿ ಯಾವ ರೀತಿಯಾಗಿ ಎದುರು ನೋಡ್ತಾ ಅದರಲ್ಲಿ ಸಕ್ಸಸ್ ಪಡಿತಾನೋ ಅದೇ ರೀತಿ ಮಾನವ ಭಾಷೆಯ ಮೂಲವನ್ನು ಸಹ ಕಂಡು ಹಿಡ್ದ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಆ ಒಂದ್ ವೇಳೆ ಮಾನವ ಆ ರೀತಿ ಮಾ ತನ್ನ ಬುದ್ಧಿಶಕ್ತಿಯಿಂದ ಮಾಡ್ದ, ಮಾಡದೇ ಇದ್ರೆ ಏನಾಗ್ತಾ ಇತ್ತು? ಮಾನವ ಇತರ ಜಂತುಗಳಿಗಿಂತ ಅವನು ಭಿನ್ನವಾಗಿರ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಅವನು ಇತರೆ ಜೀವಿಗಳ ತರನೇ ಆಗಿರ್ತಾ ಇದ್ದ, ಇತರೆ ಪ್ರಾಣಿ ಜೀವಿಗಳ ತರ ಆಗಿರ್ತಾ ಇದ್ದ. ಆದ್ರೆ ಅವನಿಗಿಂತ ಅವನು ಭಿನ್ನವಾಗಿದ್ದಾನೆ. ಯಾಕೆ? ತನ್ನ ಮೇಧಾಶಕ್ತಿಯಿಂದ, ತನ್ನ ಬುದ್ಧಿಶಕ್ತಿಯಿಂದ ಹೇಗೆ ನಿರೀಕ್ಷಕನು ನಿರೀಕ್ಷಣಾ ನಿರೀಕ್ಷಣಾ ವಸ್ತುವನ್ನು ಎದುರು ನೋಡಿ ತನ್ನ ಆಸೆಯನ್ನು ಪೂರೈಸಿಕೊಂಡನು, ಅದೇ ರೀತಿಯಲ್ಲಿ ಮಾನವ ತನ್ನ ಭಾಷೆಯ ಮೂಲವನ್ನು ಕಂಡು ಹಿಡಿದಿದ್ದಾನೆ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಅರ್ಥ ಆಯ್ತಾ? ಹಾಗೆ ಮುಂದಿನ ಭಾಗದಲ್ಲಿ ನೋಡೋಣ. ತಾಯಿಯ ಹಾಲನ್ನು ಕುಡಿದಂತ, ತಾಯಿಯ ಎದೆ ಹಾಲನ್ನು ಕುಡಿದಂತ ಪ್ರಾಣಿಗಳು, ಮನುಷ್ಯ ಇರ್ಬೋದು, ಪ್ರಾಣಿಗಳು, ಪ್ರತಿಯೊಂದು ಪ್ರಾಣಿಗಳು ಸಹ ಅಷ್ಟೇ ಅಲ್ವಾ, ಜೀವಿಗಳು ತನ್ನ ಚಲನವನ ವಲನಗಳ ಬಗ್ಗೆ, ವಿಷಯದ ಬಗ್ಗೆ, ಆಹಾರ ವಿಚಾರಗಳ ಬಗ್ಗೆ ಅದು ತಿಳಿತಾ ಹೋಗುತ್ತೆ. ಹೇಗ್ ತಿಳಿತಾ ಹೋಗುತ್ತೆ? ತನ್ನ ತಾಯಿಯ ಮಕ್ಕಳಿಗೆ ಸಹಜವಾಗಿ ಆ ತರಬೇತಿಯನ್ನ ಕೊಡುವಂತದನ್ನು ನಾವು ನೋಡ್ತೀವಿ. ಇಲ್ಲದೆ ಇದ್ರೆ ಅನುಕರಣೆಯಿಂದ ಕಲಿಯುತ್ತೆ. ಕಿರಿಯ ಪ್ರಾಣಿ ಜಂತುಗಳು, ಪ್ರಾಣಿಗಳು ಯಾವ ರೀತಿಯಾಗಿ ಹಿರಿಯ ಪ್ರಾಣಿಗಳ ಒಂದು ಕಾರ್ಯದ ಮೂಲಕ ಅದು ಕಲಿಯುತ್ತೆ ಅನ್ನುವಂಥದ್ದು ಸಾಮಾನ್ಯವಾಗಿರುವಂಥದ್ದು. ಆದ್ರೆ ಎಲ್ಲ ಪ್ರಾಣಿಗಳಿಂದ ಹೊರತಾಗಿರುವಂತ ಜೀವಿ ಯಾವುದು? ಮಾನವ ಜೀವಿ. ಮಾನವ ಏನ್ ಮಾಡ್ತಾನೆ, ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಬಂದ್ಬಿಟ್ಟು ಏನ್ ಮಾಡ್ತಾನೆ, ತನ್ನ ಸಮಕಾಲೀನ ಜನತೆಯ ಮಾತ್ರವಲ್ಲದೆ ಗತಕಾಲದ ಹಿಂದಿನ ಕಾಲದ ಹಿರಿಯರ ಒಂದು ಜ್ಞಾನಾರ್ಜನೆಯ ಮೂಲಕವೂ ಸಹ ಮಾನವ ಅದನ್ನ ತಿಳಿತಾನೆ. ಅವರ ಜ್ಞಾನದ ಒಂದು ಸಾರಸ ಸರ್ವಸ್ವವನ್ನು, ಅಂದ್ರೆ ಅವರ ಜ್ಞಾನದ ತಿರುಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರೋದಕ್ಕೆ ಒಂದು ಮೂಲ ಸಾಧನ ಭಾಷೆ ಅಂತ ಹೇಳಿ ಆಗ್ತಾ ಇದೆ. ಅಂದ್ರೆ ಅವರೆಲ್ಲ ಹೇಳಿರುವಂತದನ್ನ ನಾವು ಭಾಷೆಯ ಮೂಲಕ ಕಲಿತಾ ಇದೀವಿ. ಭಾಷೆ ಮನುಷ್ಯನ ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದೆ ಹೋಗಿದ್ರೆ ಅವನು ಬರೀ ಒಂದು ಜೀವಿಯಾಗಿಯೇ ಉಳಿತಾ ಇದ್ದ. ಆ ಪ್ರಯೋಜನ ಬರ್ಲಿಕ್ಕಾಗಿ ಅವನ ಮೇಧಾಶಕ್ತಿಯಿಂದ ಭಾಷೆಯ ಮೂಲವನ್ನ ಕಂಡ್ಕೊಂಡಿರುವಂತದ್ದು ಅಲ್ವಾ. ಆ ಭಾಷೆಯ ಒಂದು ಸಾರಸತ್ವವನ್ನು ತಿಳಿಯದೇ ಇದ್ರೆ, ಆ ಪೀಯೂಷ ಅಂದ್ರೆ ಅಮೃತವನ್ನು ಕುಡಿದು ಅರಗಿಸ್ಕೊಳ್ಳದೆ ಇದ್ರೆ ಅವನು ಹುಟ್ಟಿಯು ಏನ್ ಪ್ರಯೋಜನ? ಅಂದ್ರೆ ಆ ಒಂದು ಕರ್ಮವನ್ನು ಎಸಗದೇ ಇದ್ರೆ ಮಾನವ ಪ್ರಾಣಿಗಿಂತ ಕೀಳಾಗಿ ಕಾಣ್ತಾ ಇದ್ದ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಆ ಭಾಷೆಯ ಅಮೃತವನ್ನು ಕುಡಿದು ಅರಗಿಸಿಕೊಳ್ಳುವಂತ ಒಂದು ಸಾಮರ್ಥ್ಯ ಆ ಮಾನವನಿಗೆ ಇರ್ಬೇಕಿತ್ತು, ಮಾನವರಿಗೆ ಇರ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇರುವಂತದ್ದು. ಗೊತ್ತಾಯ್ತಾ? ಹಾಗೆ ಏನ್ ಹೇಳ್ತಿದ್ದಾರೆ ಇಲ್ಲಿ, ವಿಶ್ವದಲ್ಲಿ ಹಲವಾರು ಬಹುಭಾಷೆಗಳಿವೆ, ಸುಮಾರು ನಾಲ್ಕು ಸಾವಿರ ಭಾಷೆಗಳಿದೆ ಅಂತ ಹೇಳಿ ಹೇಳಿದ್ದಾರೆ. ಆ ದೇಶ ಇರ್ಬೋದು, ಕಾಲ, ಪರಂಪರೆ, ಅಂಶ ಅದಕ್ಕೆ ಭಿನ್ನ ಭಿನ್ನವಾಗಿ ಬೇರೆ ಬೇರೆ ರೀತಿಯಲ್ಲಿದೆ. ಆ ಸನ್ನಿವೇಶಕ್ಕನುಸಾರವಾಗಿ ಅವರ ಜ್ಞಾನಾರ್ಜನೆಗನುಸಾರವಾಗಿ ಭಾಷೆಯ ಬೆಳವಣಿಗೆ ಆಗ್ತಾ ಇದೆ. ಅದ್ರ ಜೊತೆಗೆ ಭಾಷೆಯನ್ನು ಏನ್ ಮಾಡಿದ್ದಾರೆ, ಎರಡು ರೀತಿಯಲ್ಲ ವಿಭಾಗ ಮಾಡಿದ್ದಾರೆ. ಒಂದು ವ್ಯವಹಾರಿಕ ಭಾಷೆ, ಇನ್ನೊಂದು ಗ್ರಾಂಥಿಕ ಭಾಷೆಯಾಗಿ ವಿಭಾಗಿಸಿದ್ದಾರೆ. ವ್ಯವಹಾರಿಕ ಭಾಷೆ ಅಂತಂದ್ರೆ ಏನು? ಜೀವದ್ ಭಾಷೆ. ಜೀವದ್ ಭಾಷೆ ಅಂತಂದ್ರೆ ನಾವು ಮಾತನಾಡಿಕೊಳ್ಳುವಂತ, ವ್ಯವಹರಿಸುವಂತ, ಏನಾದ್ರೂ ನಮ್ಮ ಕಷ್ಟ ನೋವು ದುಃಖ ಹೇಳ್ಕೊಳ್ಳುವಂತ ಭಾಷೆ. ಅದು ಕನ್ನಡ ಇರ್ಬೋದು, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಇದು ಇದು ಇದಕ್ಕೆ ಉದಾಹರಣೆ ಆಗಿದೆ. ಗ್ರಾಂಥಿಕ ಭಾಷೆ ಅಂತಂದ್ರೆ ಏನು? ಅಭಿವೃದ್ಧಿ ಹೊಂದಿ ರಚನೆಯ ಗ್ರಂಥ ರಚನೆಯ ರೂಪದಲ್ಲಿ, ಅಂದ್ರೆ ಬರವಣಿಗೆ ರೂಪದಲ್ಲಿರುವಂತಹ ಭಾಷೆ. ಅದು ಸಂಸ್ಕೃತ ಇರ್ಬೋದು, ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಪಾಳಿ ಇರ್ಬೋದು, ಇತ್ಯಾದಿ ಆ ವರ್ಗಕ್ಕೆ ಸೇರಿರುವಂತ ಒಬ್ಬ ಒಂದು ಭಾಷೆ ಉದಾಹರಣೆಯಾಗಿದೆ. ವ್ಯವಹಾರಿಕ ಭಾಷೆಗಳೆಲ್ಲ ಗ್ರಾಂಥಿಕ ಭಾಷೆಗಳಾಗ್ಬೇಕಿಲ್ಲ, ಗ್ರಾಂಥಿಕ ಭಾಷೆಗಳೆಲ್ಲ ವ್ಯವಹಾರಿಕ ಇಲ್ಲ ಅಂತ ರೀತಿಯಲ್ಲಿ ಇಲ್ಲಿ ಹೇಳಿದ್ದಾರೆ. ವ್ಯವಹಾರಿಕ ಭಾಷೆಗಳು ಯಾಕೆ ಹೇಳಿದ್ರು? ತುಳು ಭಾಷೆ ಒಂದು ಸುಂದರವಾದಂತಹ ವ್ಯವಹಾರಿಕ ಭಾಷೆ, ಆದ್ರೆ ಅದು ಗ್ರಾಂಥಿಕ ಭಾಷೆ ಅಲ್ಲ. ಹಾಗೆ ಎಲ್ಲ ಗ್ರಾಂಥಿಕ ಭಾಷೆಗಳು ಇಲ್ಲಿ ವ್ಯವಹಾರಿಕವಾಗಿರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ದೇವ ಭಾಷೆ ಎನಿಸಿಕೊಂಡ ಸಂಸ್ಕೃತ ಸರ್ವಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ, ಆದ್ರೆ ಅದು ವ್ಯವಹಾರಿಕ ಭಾಷೆಯಾಗಿಲ್ಲ. ಸಂಸ್ಕೃತವನ್ನು ವ್ಯವಹಾರ ಬಳಕೆಯಲ್ಲಿ ಮಾತನಾಡುವಾಗ ಉಪಯೋಗಿಸೋದಿಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರುವಂತದ್ದು. ಹಾಗೆ ನೋಡಿ, ನವಶಿಲಾಯುಗದ ಮಾನವ ಅಂದ್ರೆ ಈಗ ಹೊಸ ಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಬೀಡು ಬಿಟ್ಟು ಆಸ್ತಿ ಮನೆ ಇದನ್ನೆಲ್ಲ ಮಾಡ್ಕೊಂಡು ಬದುಕಲಿಕ್ಕೆ ಪ್ರಾರಂಭ ಮಾಡಿದಾಗ ಆತನಿಗೆ ಲೆಕ್ಕವಿಡ್ಲಿಕ್ಕೆ ಅವಶ್ಯಕತೆ ಉಂಟಾಯ್ತು. ಲೆಕ್ಕವಿಡೋದು ಅಂತಂದ್ರೆ ಲಿಪಿಯ ಉಗಮ ಆಯ್ತು ಅನ್ನೋ ರೀತಿನಲ್ಲಿ. ಯಾವ ರೀತಿಯಾಗಿ ಒಂದು ಉದಾಹರಣೆ ಹೇಳ್ಬೋದು. ಒಬ್ಬ ಸಾಮಾನ್ಯ ಹಳ್ಳಿಯ ಓದು ಬರಹವನ್ನು ಕಲಿದೇ ಇರುವಂತವನು ದಿನಗೂಲಿ ಕೆಲಸವನ್ನ ಮಾಡ್ತಾನೆ. ಒಂದು ದಿನ ಕೆಲಸಕ್ಕೆ ಹೋಗ್ ಬಂದ್ ಬಂದು ಏನ್ ಮಾಡ್ತಾನೆ, ಒಂದು ಗೆರೆಯನ್ನು ಎಳ್ದಿರ್ತಾನೆ, ಇವತ್ತೊಂದ್ ದಿನದ ಕೆಲಸ ನಂದಾಗಿದೆ. ಹೀಗೆ ದಿನ ಪ್ರತಿದಿನ ಮಾಡ್ತಾ ಮಾಡ್ತಾ ಒಂದಿಷ್ಟು ದಿನ ಆದ್ಮೇಲೆ ಒಂದು ವಾರನೋ ಹದಿನೈದು ದಿವಸನೋ ತಿಂಗಳು ಆದ್ಮೇಲೆ ಅವನೇನ್ ಮಾಡ್ತಾನೆ, ಆ ಲೆಕ್ಕವನ್ನೆಲ್ಲ ಕೂಡ್ಸ್ಕೊಂಡು ಹೋಗ್ತಾನೆ. ಅದರ ಲೆಕ್ಕ ಹಾಕಿ ಏನ್ ಮಾಡ್ತಾನೆ, ಸಂಬಳವನ್ನು ಪಡಿತಾನೆ. ಆಗ ಲಿಪಿಯ ಉಗಮ ಆಯ್ತು. ಹಾಗೆ ಹಾಲು ಮಾರುವವನು ಹಾಗೆ ಮಾಡ್ತಾನೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಹಾಗೆಯೇ ಬೇರೆ ದೇಶಗಳಲ್ಲಿ ಪ್ರಾಕ್ತನ ವಿಮರ್ಶಕ ಸುಮರ್, ಹಾಗೆಯೇ ನೈಲ್ ಕ್ರಿಟಗಿರಿ ಹಾಗೆ ಇತ್ಯಾದಿ ಪ್ರದೇಶಗಳಲ್ಲಿ ಉಪಲಬ್ಧವಾದಂತಹ ಪುರಾತನ ಅವಶೇಷಗಳು, ಅವರ ವ್ಯಾಪಾರ, ಅವರ ವ್ಯವಹಾರ ಲೆಕ್ಕಗಳಿಗೆ ಬಗ್ಗೆ ಲಿಪಿಯ ಸಾಕ್ಷ್ಯಗಳು ಕಂಡುಕೊಂಡಾಗ ಲಿಪಿಯ ಮೊದಲ ಜಾಡು ಶುರುವಾಯಿತು, ಮೊದಲ ಹೆಜ್ಜೆ ಇಲ್ಲಿ ಸಿಕ್ತು ಅನ್ನೋದನ್ನ ಇಲ್ಲಿ ಹೇಳಿದ್ರು. ಹಾಗೆ ನೋಡೋಣ ಏನ್ ಮಾಡ್ದ ಏನ್ ಮಾಡ್ತಾರೆ. ಅಲ್ಲಿ ಲಿಪಿಯ ಉಗಮ ಆಯ್ತು ಹೇಳಿ ಮಾನವ ಸುಮ್ನೆ ಇರ್ತಾರಾ? ಆ ಉಗಮ ಆದ್ಮೇಲೆ ಅದನ್ನು ಕಾರ್ಯರೂಪಕ್ಕೆ ಸರಿಯಾಗಿ ತರ್ಬೇಕಲ್ವಾ, ಅದನ್ನು ಮಾನವ ಅದರ ಪ್ರಯೋಜನವನ್ನು ಪಡ್ಕೋಬೇಕಲ್ವಾ. ಏನ್ ಮಾಡ್ತಾನೆ ಹಾಗಾದ್ರೆ ಮಾನವ? ಮಾನವನಿಗೆ ಸಮಯ, ಬಿಡುವಿನ ಸಮಯ ಇದ್ದಾಗ ತನ್ನ ಜೀವನ ಒಂದು ಸೌಕರ್ಯಕ್ಕಾಗಿ ತನ್ನ ಒಂದು ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಅದನ್ನು ಅಭಿವೃದ್ಧಿಗೊಳಿಸ್ತಾ ಹೋಗ್ತಾನೆ. ಅದರ ಜೊತೆಗೆ ತನ್ನ ಸುಖ ಇರ್ಬೋದು, ಸುಖ ದುಃಖ ನೋವು ನಲಿವು ಯಾವುದೇ ಇರ್ಬೋದು, ಅದನ್ನು ಹೇಳ್ಕೋಬೇಕಾದ್ರೆ ಅದಕ್ಕೊಂದು ಕಾವ್ಯದ ರೂಪವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾನೆ. ಕಾವ್ಯ ರೂಪದಲ್ಲಿ ಹೇಳುವಂತ ಮಾರ್ಗವನ್ನ ಮಾನವ ಕಂಡ್ಕೊಳ್ತಾನೆ.
ಆವಾಗ ಏನ್ ಮಾಡ್ತಾನೆ, ಸಾಹಿತ್ಯದ ವಿವಿಧ ರೂಪವು ಬೆಳಕಿಗೆ ಬರುತ್ತೆ. ಆವಾಗ ಲೆಕ್ಕಪತ್ರ ಇಡ್ಲಿಕ್ಕೂ ಉಪಯುಕ್ತವಾದ ಲಿಪಿಯನ್ನು, ಮೂಲ ಲಿಪಿಯನ್ನು ಪರಿಷ್ಕರಣ ಮಾಡ್ತಾ ಸುಂದರವಾದಂತಹ ಸಾಹಿತ್ಯ ಕೃತಿಯನ್ನು ಬರೆದಿಡುವುದನ್ನ ಮಾನವ ಕಲ್ತ್ಕೋತಾನೆ. ಇದರಿಂದ ಲಿಪಿಯ ಜ್ಞಾನ ಭಂಡಾರ ವೃದ್ಧಿಯಾಗತ್ತೆ, ಸಂಸ್ಕೃತಿಯ ಉಳಿವು ಇರುತ್ತೆ, ಹಾಗೆಯೇ ಒಂದು ಪ್ರಗತಿಯ ದಾರಿ ಸುಗಮವಾಗತ್ತೆ, ಪ್ರಗತಿಗೆ ಉತ್ತಮವಾದಂತ ಮಹತ್ತರವಾದಂತಹ ಒಂದು ದಾರಿ ಸಿಗತ್ತೆ ಅನ್ನುವಂಥದ್ದು ಹೇಳ್ತಾರೆ. ಪ್ರಾಚೀನ ಕಾಲದಿಂದಲೂ ಸಂಸ್ಕೃತ ಪೋಷಣೆಯಲ್ಲಿ ಬೆಳ್ಕೊಂಡ್ ಬಂತು ಅಂತೇಳಿ. ಹಾಗೆ ಆ ರೀತಿ ಬೆಳ್ಕೊಂಡ್ ಬಂದಿರುವಂತಹ ಸಮಯದಲ್ಲಿ ವೈದಿಕ ಇರ್ಬೋದು, ಜೈನ ಧಾರ್ಮಿಕ ತತ್ವಗಳನ್ನ ಕನ್ನಡ ಪಂಡಿತರು ಕನ್ನಡದಲ್ಲಿ ವಿವರಿಸ್ಬೇಕು ಅನ್ನುವಂತ ಅಭಿಲಾಷೆಯನ್ನ ವ್ಯಕ್ತಪಡಿಸ್ತಾರೆ. ಹಾಗೆಯೇ ಕನ್ನಡದಲ್ಲಿ ರಚನೆ ಮಾಡ್ತಾರೆ. ಆದ್ರೆ ಕೆಲವೊಂದು ಸಂಸ್ಕೃತ ಪಂಡಿತರು ಅದನ್ನ ಏನ್ ಮಾಡ್ತಾರೆ, ಸಂಸ್ಕೃತಮಯವನ್ನಾಗಿ ಮಾಡ್ತಾರೆ. ಕನ್ನಡ ಸಂಸ್ಕೃತ ಎರಡು ಗೊತ್ತಿರುವಂತವ್ರಿಗೆ ಏನಾಗುತ್ತೆ, ಅದು ಈಸಿ ಆಗತ್ತೆ. ಆದ್ರೆ ಬರೀ ಕನ್ನಡವನ್ನು ಮಾತ್ರ ಗೊತ್ತಿರೋರ್ಗೆ ಏನಾಗುತ್ತೆ, ಅದು ಕಬ್ಬಿಣದ ಕಡಲೆ ಆಗತ್ತೆ ಅಂತೇಳಿ ಅಲ್ಲಿ ಹೇಳುವಂಥದ್ದು. ಇಲ್ಲಿ ಇದಕ್ಕೆ ಒಂದು ಪರಿಹಾರ ಕೊಡ್ಬೇಕಲ್ವಾ? ಈ ರೀತಿ ಕಬ್ಬಿಣದ ಕಡಲೆ ಆದಾಗ ಸುಮ್ನೆ ಇರ್ಲಿಕ್ಕಾಗತ್ತಾ? ಇಲ್ಲ. ಆಗಿನ ನಮ್ಮ ಹನ್ನೆರಡನೇ ಶತಮಾನದ ಕವಿಯಾಗಿರುವಂತ ನಯಸೇನ ಒಂದು ಅಭಿಮತವನ್ನ ವ್ಯಕ್ತಪಡಿಸ್ತಾನೆ. ಇಲ್ಲಿ ಒಂದು ಪದ್ಯದ ರೂಪದಲ್ಲಿದೆ. ಈ ಪದ್ಯದ ಸಾಲುಗಳು ನಿಮ್ಗೆ ಒಂಬತ್ತನೇ ತರಗತಿಯಲ್ಲಿರುವಾಗಲೇ ನೀವು ಕನ್ನಡ ನಾಡು ನುಡಿ ಅನ್ನುವಂತ ಪದ್ಯದಲ್ಲಿ ಕಲ್ತಿದ್ದೀರಾ ಅಲ್ವಾ ವಿದ್ಯಾರ್ಥಿಗಳೇ? ಇದನ್ನ ನೋಡಿದ ತಕ್ಷಣ ನಿಮ್ಗೆ ಖುಷಿ ಆಗುತ್ತೆ, ಓ ಲಾಸ್ಟ್ ಇಯರ್ ಕಲ್ತಿರೋದ್ ನಾವು ಇವತ್ತು ಈ ವರ್ಷನೂ ನೋಡ್ತಿದೀವಲ್ಲ ಅಂತೇಳಿ. ನೋಡಿ ಯಾವ್ದಿದೆ, ಸಕ್ಕದಂಪೇಳ್ ಒಡೆ ನೆರೆ ಸಕ್ಕದಂಪೇಳಿಗೆ ಶುದ್ಧ ಕನ್ನಡದೋಳ್ ತಂದಿಕ್ಕೂದು ಸಕ್ಕದಂಗಳ್ ತಕ್ಕುದೇ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ. ಇಲ್ಲಿ ಮೃತಮುಮಂ ಅಂತ ಇದೆ ಅಲ್ಲ, ಅದು ಘೃತಮುಮಂ ತೈಲಮುಮಂ ಅಂತೇಳಿ, ಗೊತ್ತಾಯ್ತಾ? ಏನ್ ಹೇಳ್ತಾ ಇದ್ದಾನೆ ನಯಸೇನ ಇಲ್ಲಿ? ಸಕ್ಕದಂಪೇಳ್ವಡೆ, ಸಂಸ್ಕೃತದಲ್ಲಿ ನೀವು ಸಾಹಿತ್ಯವನ್ನ ರಚನೆ ಮಾಡೋದಿದ್ರೆ ಸಂಸ್ಕೃತದಲ್ಲಿ ಸಾಹಿತ್ಯ ರಚನೆ ಮಾಡಿ, ಆದ್ರೆ ಶುದ್ಧ ಕನ್ನಡದಲ್ಲಿ ಆ ಸಂಸ್ಕೃತ ಶಬ್ದವನ್ನು ಸೇರಿಸ್ಬೇಡಿ. ಅವಾಗ ಸೇರ್ಸ್ದಾಗ ಏನಾಗತ್ತೆ, ಎಣ್ಣೆ ತುಪ್ಪದ ಮಿಶ್ರಣದ ಒಂದು ಖಾದ್ಯವನ್ನು ಮಾಡಿದಾಗ ಅದರ ರುಚಿ ಸರಿ ಇರಲ್ಲ ಇರಲ್ಲ ರುಚಿ ಇಲ್ಲದ ಮಿಶ್ರಣವನ್ನ ಮಾಡಿದಾಗ ಆಗತ್ತೆ. ನಮ್ಗೆ ತುಪ್ಪವೂ ಬೇಕು, ಎಣ್ಣೆಯೂ ಬೇಕು, ಸಂಸ್ಕೃತವೂ ಬೇಕು, ಕನ್ನಡವೂ ಬೇಕು, ಆದ್ರೆ ಯಾವುದು ಮಿಶ್ರಣ ಬೇಡ ಅಂತೇಳಿ ಒಂದು ಅಭಿಮತವನ್ನ ಅವನು ವ್ಯಕ್ತಪಡಿಸ್ತಾನೆ. ಈ ಅಭಿಮತ ವ್ಯಕ್ತಪಡಿಸಿದ ನಂತರ ಅನೇಕ ಕವಿಗಳು ಕನ್ನಡವನ್ನು ಅಭಿವೃದ್ಧಿ ಮಾಡ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಕನ್ನಡ ಪದಗಳ ಬಳಕೆಯನ್ನು ಹೆಚ್ಚು ಮಾಡ್ತಾ ಸಾರ್ತಾ ಇದ್ದಾರೆ. ಅವರ ತಮ್ಮ ಒಂದು ಕವಿವಾಣಿಯಿಂದ, ಸುಂದರವಾದಂತಹ ವಾಣಿಯಿಂದ ವೀಣೆ ಮೃದು ಮಧುರವಾಗಿ ಮಿಡಿಯಲಿ ಅನ್ನೋ ರೀತಿನಲ್ಲಿ ಹಲವಾರು ವಚನಕಾರರು, ಶರಣ್ಯರು, ಬಸವೇಶ್ವರರು, ಅಲ್ಲಮಪ್ರಭುಗಳು, ಕುಮಾರವ್ಯಾಸರು, ಪುರಂದರದಾಸರಂತಹ ದಾಸಶ್ರೇಷ್ಠರು, ಕವಿ ಪುಂಗವರು, ಇವರೆಲ್ಲರೂ ಏನ್ ಮಾಡ್ತಾರೆ, ಸುಲಭವಾದ ಮಾರ್ಗ ತುಳಿದು ಸುಲಭವಾದ ರೀತಿನಲ್ಲಿ ತಮ್ಮ ತಮ್ಮ ಅನುಭವದ ಸಾರದ ತಿರುಳನ್ನು ಹಾಕಿ ಸುಂದರವು, ಸುಲಭವು, ಸುಲಲಿತವೂ ಆದಂತಹ ಮಧು ಮೃದು ಮಧುರವಾದ ಮಾತುಗಳಿಂದ ಎಲ್ಲರ ಹೃದಯವನ್ನು ಮುಟ್ಟುವಂತೆ, ಮನ ಮುಟ್ಟುವಂತೆ ಕನ್ನಡ ಸಾಹಿತ್ಯವನ್ನ ರಚನೆ ಮಾಡ್ತಾರೆ, ಕನ್ನಡ ಭಾಷೆಯನ್ನ ಹದಗೊಳಿಸ್ತಾರೆ. ಈ ರೀತಿ ಹದಗೊಂಡಂತಹ ಕನ್ನಡ ಭಾಷೆಯನ್ನು ನೋಡಿದಂತ ನಮ್ಮ ಇನ್ನೊಬ್ಬ ಕವಿ ಮಹಾಲಿಂಗರಂಗರು ಈ ರೀತಿಯಾಗಿ ಕನ್ನಡ ಭಾಷೆಯ ಸುಲಭತೆಯ ಬಗ್ಗೆ ಈ ರೀತಿ ಉದ್ಘೋಷವನ್ನು ಮಾಡ್ತಾರೆ. ಕನ್ನಡ ಭಾಷೆ ಅಂದ್ರೆ ಹೇಗಿದೆ? ಸುಲಿದ ಬಾಳೆಯ ಹಣ್ಣಿನಂದದಿ.
ಎಷ್ಟು ಸುಲಿದ ಬಾಳೆಹಣ್ಣು ಎಷ್ಟು ಈಸಿಯಾಗಿ ನಮ್ಗೆ ತಿನ್ಲಿಕ್ಕಾಗತ್ತೋ ಅಷ್ಟು ಈಸಿ ಆಗಿದೆ. ಸಿಗುರು ತೆಗೆದ ಕಬ್ಬಿನಂದದಿ, ಒಂದ್ ದೊಡ್ಡ ಕಬ್ಬು ಕೊಟ್ರೆ ನಮ್ಗೆ ತಿನ್ನಿ ಅಂತ ಕೊಟ್ರೆ ನಮ್ಗೆ ತಿನ್ನಕ್ಕಾಗತ್ತಾ ಮಕ್ಳೇ? ಇಲ್ಲ ಅಲ್ವಾ? ಅದನ್ನೇ ಸಿಗುರು ಸಿಪ್ಪೆನೆಲ್ಲ ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಟ್ರೆ ನಾವ್ ಹೇಗ್ ತಿಂತೀವೋ ಅಷ್ಟು ಈಸಿ ಕನ್ನಡ ಅನ್ನೋದನ್ನ ಹೇಳಿದ್ರು. ಹಾಗೆ ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದು. ಬಿಸಿ ಹಾಲನ್ನು ಕೊಟ್ಟಾಗ ಯಾರಾದ್ರೂ ಕುಡಿತಾರ? ಅಯ್ಯೋ ಇದ್ ಬಿಸಿ ಇದೆ ಬೇಡ ಅಂತಾರೆ. ನೀಟಾಗಿ ಬಿಸಿ ಆರಿದ್ದು ತಂದು ಕೊಟ್ಟಾಗ ಸುಲಭವಾಗಿ ಗಟ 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 ಅಂತ ಕುಡಿತೀವಲ್ವ? ಅದೇ ರೀತಿ ಕನ್ನಡ ಅಷ್ಟು ಈಸಿ ಅನ್ನೋದನ್ನ ಇಲ್ಲಿ ಹೇಳಿರುವಂತದ್ದು. ಇದ್ರ ಜೊತೆಗೆ ಕನ್ನಡ ಭಾಷೆ ಇನ್ನೂ ಬೆಳೆಯಬೇಕಾದ್ರೆ ಅನ್ಯ ಭಾಷೆಯ ಎರವಲು ಸಹ ಇದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರುವಂತದ್ದು. ಅನ್ಯ ಭಾಷೆ ಅಂತಂದ್ರೆ ನಾವು ನೆರೆಹೊರೆಯ ಭಾಷೆಗಳ ಜೊತೆಗೆ ವ್ಯವಹಾರಗಳನ್ನ ಮಾಡ್ತಾ ಇರುವಂತದ್ದು. ಆವಾಗ್ಲೇ ಭಾಷೆಯ ಒಂದು ಸಜೀವತೆ ಇರುತ್ತೆ. ಆ ಭಾಷೆಯ ತತ್ವಗಳನ್ನು ಅಲ್ಲಿ ಸ್ವೀಕರಿಸಿ ನಮ್ಮ ಭಾಷೆಯಲ್ಲಿ ಇದ್ ಮಾಡಿ ಕೊಂಡುಕೊಳ್ಳುವಿಕೆ ವ್ಯವಹಾರಗಳು ನಡೆಸಿದಾಗ ನಮ್ಗೆ ಆ ಭಾಷೆಯಲ್ಲಿ ಇನ್ನೂ ಹೆಚ್ಚಿನ ಸ್ಥಾನ ಬರುತ್ತೆ. ಅದೇ ರೀತಿ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳಿಂದ ಅನೇಕ ಶಬ್ದಗಳು ಕನ್ನಡದಲ್ಲಿ ಅಳವಡಿಸಿಕೊಂಡಿರೋದ್ರ ಜೊತೆಗೆ ಮಹಮ್ಮದಿಯರ ಆಳ್ವಿಕೆ ಕಾಲ ಕಾಲದಲ್ಲಿ ಪರ್ಷಿಯನ್ ಭಾಷೆಯನ್ನು ಸಹ ಕನ್ನಡಕ್ಕೆ ಅಳವಡಿಸ್ ಅಳವಡಿಸ್ಕೊಂಡ್ವಿ. ನಿಮಗೆ ಉದಾಹರಣೆ ನೋಡಿ ಇಲ್ಲಿ: ದಿವಾನ್, ಸರಕಾರ, ಮುನಶಿ, ಸರದಾರ, ದವಲತ್ತು, ಮುಸಾಫರ್, ಕಚೇರಿ, ಸುಬೇದಾರ್, ಅಮಲ್ದಾರ್, ತಹಸೀಲ್ದಾರ್ ಇತ್ಯಾದಿ ಆಡಳಿತಕ್ಕೆ ಸಂಬಂಧಪಟ್ಟಂತ ಪಾರಿಭಾಷಿಕ ಪದಗಳು ಕನ್ನಡದ ಬೊಕ್ಕಸವನ್ನ ಸೇರ್ಕೊಂಡಿತ್ತು. ಹಾಗೆ ಅಸಂಖ್ಯಾತ ಇಂಗ್ಲಿಷ್ ಶಬ್ದಗಳು ಸಹ ಅಷ್ಟೇ ನೋಡಿ. ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ ಅಂತೇಳಿ ನಾವು ಕನ್ನಡದಲ್ಲಿ ಮಾತನಾಡುವಾಗ ಕೆಲವೊಂದು ಇಂಗ್ಲಿಷ್ ಪದಗಳನ್ನ ಬಳಕೆ ಮಾಡ್ತೀವಿ. ರೈಲು, ಮೋಟಾರು, ಹೋಟ್ಲು, ಆಫೀಸು, ಇಸ್ಕೂಲು, ಸಿನಿಮಾ, ರೇಡಿಯೋ, ಆಸ್ಪತ್ರೆ, ಕೋರ್ಟು, ಡಿಕ್ರಿ, ಲೈಟು ಮೊದಲಾದವು ನಮ್ಮೆಲ್ಲರ ಮನೆ ಮಾತು. ಮನೆಯಲ್ಲಿಯೂ ಸಹ ಇದನ್ನ, ಅಂದ್ರೆ ಕನ್ನಡದ ಉಡುಪನ್ನು ಧರಿಸಿ ಬಂದಿದೆ ಅಂತಂದ್ರೆ ಮನೆ ಮಾತಲ್ಲೂ ನಾವು ಈ ರೀತಿ ಇಂಗ್ಲಿಷ್ ಪದಗಳನ್ನ ಬಳಸ್ತೀವಿ. ಪೋರ್ಚುಗೀಸರಿಂದ ನೋಡಿ ಬಟಾಟೆ, ಅನಾನಸು, ಜಂಗಾಲ್ ಮುಂತಾದ ಕೆಲವು ಸ್ವಾರಸ್ಯಕರ ಪದವನ್ನು ಸಹ ನಾವು ಉಪಯೋಗಿಸ್ತೀವಿ. ಇಷ್ಟೇ ಆಯ್ತಾ? ಅನ್ಯ ದೇಶೀಯ ಪದಗಳಾಯ್ತಾ? ಆದ್ರೆ ನಮ್ಮ ದೇಶದ, ನಮ್ಮ ನಾಡಿನ ಅಕ್ಕಪಕ್ಕದ ರಾಜ್ಯಗಳಲ್ಲಿರುವಂತಹ ಭಾಷೆಗಳಿಂದಲೂ ನಾವು ಎರವಲುಗಳನ್ನ ಕನ್ನಡ ನಾಡಿನಲ್ಲಿ ಪಡ್ಕೊಂಡಿದೀವಿ. ತಮಿಳು, ತೆಲುಗು, ಮಲಯಾಳಿ, ಮರಾಠಿ ಈ ರೀತಿಯಾಗಿ. ಗಡಿ ಪ್ರದೇಶದಲ್ಲಿರುವಂತಹ ಜನರು ದ್ವಿಭಾಷಾ ಪ್ರದೇಶಗಳವರು, ಅಂದ್ರೆ ಎರಡು ಭಾಷೆಗಳನ್ನು ಸಹ ಕಲಿತಾರೆ. ಅಲ್ಲಿನ ಜನರಿಗೆ ಎರಡೆರಡು ಭಾಷೆಗಳು ಬರ್ತವೆ ನೋಡಿ. ಕಾಸರಗೋಡಿನ ಗಡಿನಲ್ಲಿರುವಂತವರಿಗೆ ಕನ್ನಡ, ಮಲಯಾಳಿ ಎರಡು ಬರುತ್ತೆ. ಅದೇ ರೀತಿ ಅನಂತ್ ಬಳ್ಳಾರಿ, ಅನಂತಪುರ ಜಿಲ್ಲೆಯಲ್ಲಿರುವಂತಹ ಜನರಿಗೆ ಕನ್ನಡ, ತೆಲುಗು ಎರಡು ಬರುವುದಿದೆ. ಸ್ವಾಭಾವಿಕವಾಗಿ ಗಡಿನಾಡಿನ ಜನರು ವ್ಯವಹಾರ ಸಂಪರ್ಕಕ್ಕಾಗಿ, ನೇರ ಮಾತುಗಳಿಗಾಗಿ ಅಥವಾ ಕೊಡುಕೊಳ್ಳುವುದಕ್ಕಾಗಿ ಈ ರೀತಿ ಕನ್ನಡ ಮತ್ತು ನುಡಿಯ ಪರಸ್ಪರ ಭಾಷೆಯನ್ನು ಬಳಸ್ಕೋತಾರೆ ಅನ್ನೋದನ್ನು ಹೇಳಿದ್ದಾರೆ. ಹಾಗೆ ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಭಾಷೆ ಅಭಿವೃದ್ಧಿ ಮಾಡುವಂಥದ್ದು ಇದು ನಮ್ಮ ವ್ಯಾಕರಣದಲ್ಲಿರುವಂತಹ ಒಂದು ವಿಶೇಷತೆ. ನೋಡಿ, ನುಡಿಗಟ್ಟು ಅನ್ನುವಂತ ಒಂದು ಪದ ಕೇಳಿಸ್ಕೊಂಡಿದ್ದೀರಲ್ವಾ ನೀವು? ತಿರುಕ್ತಿ, ಜೋಡು ನುಡಿ, ಅನುಕರಣಾವ್ಯಯ, ನುಡಿಗಟ್ಟು ಅಂತ ಗ್ರಾಮರ್ ಅಲ್ಲಿ ಕಲಿತೀರಲ್ವಾ ಮಕ್ಕಳೇ? ಅದೇ ರೀತಿ ಇದು ನುಡಿಗಟ್ಟು ಅನ್ನುವಂಥದ್ದು ನಮ್ಮ ಭಾಷೆ ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ, ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳನ್ನು ಉಪಯೋಗಿಸಿಕೊಂಡು ಅದಕ್ಕೊಂದು ಹೊಸದಾದಂತಹ ಅರ್ಥವನ್ನು ಕೊಡುವಂತಹ ರೀತಿಯಲ್ಲಿ ಭಾಷೆಯಲ್ಲಿ ಕಾಣುವಂತ ಒಂದು ಸಹಜ ಶಕ್ತಿ ಅಂತ ಹೇಳಿ ಹೇಳಿದ್ದಾರೆ. ಈ ಸಹಜ ಶಕ್ತಿ ಕನ್ನಡದಲ್ಲಿದೆ. ಅದಕ್ಕೆ ಅಂದವಾದ ನುಡಿಗಟ್ಟನ್ನು ಕೊಡುವಂಥದ್ದು.
ಕಣ್ಣೆಂಬ ಶಬ್ದದೊಡನೆ ಬೇರೆ ಶಬ್ದಗಳು ಸೇರಿ ನುಡಿಗಟ್ಟಾದ ಸನ್ನಿವೇಶವನ್ನ ನಮ್ಗೆ ಇಲ್ಲಿ ಹೇಳಿದ್ದಾರೆ. ಕಣ್, ಆ ಕಣ್ಣನ್ನ ಬೇರೆ ಬೇರೆ ರೀತಿ ಕಣ್ಗೊಳಿಸು, ಕಣ್ಣಿಡು, ಕಣ್ಕಟ್ಟು, ಕಣ್ಣು ಹಾಕು, ಕಣ್ಣಾರೆ, ಕಣ್ಣೆಂಜಲು, ಕಂಗಾಲ, ಕಂಬನಿ, ಕಣ್ಣೀರು ಇತ್ಯಾದಿ. ಈ ನುಡಿಗಟ್ಟನ್ನ ಪರಿಶೀಲಿಸಿ ನೋಡಿದಾಗ ನಮ್ಗೆ ಬೇರೆ ಬೇರೆ ಹೊಸ ಪದಗಳು ಬಂದಿರುವುದು ನಮ್ಗೆ ಗೊತ್ತಾಗತ್ತಲ್ವಾ. ಈ ರೀತಿ ಇದೆಲ್ಲ ಆದ ನಂತರ ಒಂದು ಭಾಷೆ ಸತ್ವಪೂರ್ಣವಾಗಿರ್ಬೇಕಾದ್ರೆ, ಅದು ವಿಕಾಸಗೊಳ್ಬೇಕಾದ್ರೆ ಅಲ್ಲಿಯ ಜನ ಏನ್ ಮಾಡ್ಬೇಕು, ಆ ಭಾಷೆಯನ್ನ ಗೌರವಿಸ್ಬೇಕು, ಅವರು ಬುದ್ಧಿಶಾಲಿಗಳಾಗಿರ್ಬೇಕು, ಆ ಭಾಷೆಯ ಬಗ್ಗೆ ಅಭಿಮಾನ ಅವ್ರಿಗೆ ಇರ್ಬೇಕು, ಪ್ರಯೋಗಶೀಲರಾಗಿರ್ಬೇಕು ಅಂತ ಹೇಳಿದ್ದಾರೆ. ಹಾಗೆ ಒಂದು ಉದಾಹರಣೆನೂ ಇದೆ. ನಮ್ಮ ಆಂಗ್ಲ ಭಾಷೆ ನಾಲ್ಕೈದು ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿನ ಒಂದು ಸಾಮಾನ್ಯ ಭಾಷೆ ಆಗಿತ್ತು. ಆದ್ರೆ ಆಂಗ್ಲ ಜನತೆ ಸಾಹಸಜೀವಿ ಮತ್ತು ಬುದ್ಧಿಶಾಲಿ, ಅಂದ್ರೆ ಅವ್ರು ಈ ಭಾಷೆಯನ್ನ ಉನ್ನತ ಮಟ್ಟಕ್ಕೆ ತರಬೇಕು ಅನ್ನೋ ರೀತಿನಲ್ಲಿ ಸೂರ್ಯನು ಎಂದೂ ಮುಳುಗದನೆನ್ನುವಂತ ಒಂದು ವಿಸ್ತಾರವಾದ ಸಾಮ್ರಾಜ್ಯವನ್ನು ಕಟ್ಬೇಕು ಅಂದ್ರೆ ಯಾವತ್ತೂ ಈ ಭಾಷೆ ಮುಳುಗಲ್ಲ ಅನ್ನೋ ರೀತಿಯಲ್ಲಿ, ಯಾವತ್ತೂ ಈ ಭಾಷೆ ಹೋಗಲ್ಲ, ಇರುತ್ತೆ ಅನ್ನೋ ರೀತಿನಲ್ಲಿ ಅವರು ಅದನ್ನ ಸ್ಥಾಪನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನ ಆಂಗ್ಲ ಪಂಡಿತರು ಏನ್ ಮಾಡ್ತಾರೆ, ಮುಕ್ತ ಮನಸ್ಸಿನಿಂದ ಅಭ್ಯಾಸ ಮಾಡಿ ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯದ ಹಿಗ್ಗನ್ನ ಅರಳಿಸ್ತಾರೆ. ಬೇರೆ ಭಾಷೆಯನ್ನು ಕಲಿತು ತಮ್ಮ ಭಾಷೆ ಹಿಗ್ಗನ್ನ ಅರಳಿಸಿ ಅವ್ರು ಇದ್ ಮಾಡ್ತಾರೆ. ಎಲ್ಲಕ್ಕೂ ಮಿಗಿಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ ಆಕಾಂಕ್ಷೆಗಳ ವಿಚಾರವನ್ನ ಆ ಭಾಷೆಯ ಮುಖಾಂತರವೇ ವ್ಯಕ್ತಪಡಿಸ್ತಾರೆ. ಆ ಭಾಷೆಯಲ್ಲಿ ಒಂದು ಉಜ್ವಲವಾದ ಅಭಿಮಾನವನ್ನು ಹೊಂದಿ ಆಂಗ್ಲ ವಿಜ್ಞಾನಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅರ್ಥಶಾಸ್ತ್ರಜ್ಞರಿರ್ಬೋದು, ಹೀಗೆ ಎಲ್ಲರೂ ತಮ್ಮ ತಮ್ಮ ಭಾಷೆ ಬಳಸಿದರ ಪರಿಣಾಮವಾಗಿ ಆ ಭಾಷೆ ಬೆಳೆದಿಂದ ಏನಾಗ್ತಾ ಇದೆ, ಪ್ರಪಂಚದ ದೊಡ್ಡ ಭಾಷೆಯಾಗಿ ಬಂದಿದೆ. ಆಂಗ್ಲ ಜನರ ಸಂಕಲ್ಪ, ಕೃಷಿ ಎಲ್ಲ ಇದಕ್ಕೆ ಕಾರಣ ಅಂತ ಹೇಳಿ ಹೇಳ್ಬೋದು ಅಂತ ಹೇಳ್ತಾ ಇದಾರೆ. ಅಂದ್ರೆ ಎಲ್ಲ ಭಾಷೆ ಬೆಳವಣಿಗೆ ಆಗ್ಬೇಕಾದ್ರೆ ಇದೇ ರೀತಿ ಇರ್ಬೇಕು. ನಮ್ಮ ಕನ್ನಡ ಭಾಷೆ ಬೆಳವಣಿಗೆಯಲ್ಲೂ ಇದೇ ರೀತಿಯಾದಂತಹ ಒಂದು ಒಗ್ಗಟ್ಟಿರ್ಬೇಕು ನಮ್ಗೆ. ಸ್ವಭಾಷೆಯನ್ನ ಪ್ರೀತಿಸಿ ಗೌರವಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ಹೇಳ್ತಾ ಇದಾರೆ. ಆದ್ರೆ ಇದನ್ನು ಬೆಳೆಸುವುದ್ರ ಜೊತೆ ನಾವು ಅನ್ಯ ಭಾಷೆಯನ್ನು ತಿರಸ್ಕರಿಸಬೇಕು ಎಂದು ಅರ್ಥ ಅಲ್ವೇ ಅಲ್ಲ. ಯಾವ ಭಾಷೆನೂ ಮೇಲು ಕೀಳೆಂಬುದಿಲ್ಲ, ಎಲ್ಲ ಭಾಷೆನೂ ಒಂದೇ ರೀತಿಯಲ್ಲಿ ನಾವು ಕಾಣ್ಬೇಕು. ನಾಲ್ಕು ಜನ ಮಾತನಾಡೋ ಭಾಷೆಗೂ ಅಷ್ಟೇ ಗೌರವ ಇರುತ್ತೆ, ನಲವತ್ತು ಲಕ್ಷ ಜನ ಮಾತನಾಡುವ ಭಾಷೆಗೂ ಅಷ್ಟೇ ಗೌರವ ಇರುತ್ತೆ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲ ತಾಯಿಯಂದಿರಿಗೂ ಒಂದೇ ರೀತಿಯಾದಂತಹ ಗೌರವ ಇರುತ್ತೆ. ತಾಯಿಯ ಒಂದು ಮಹತ್ವವನ್ನು ಭಾಷೆಗೆ ಹೋಲಿಸಿ ಹೇಳಿದ್ದಾರೆ. ತಾಯಿಯ ಗಾನದ ಶ್ರುತಿಯಂತೆ, ತಾಯಿಯ ಮಮತೆಯ ಹಾಡಿನಂತೆ ಅಂತೇಳಿ ಭಾಷೆ ಅನ್ನೋದನ್ನ ಹೇಳಿದ್ದಾರೆ. ಎಷ್ಟು ಒಳ್ಳೆ ಸ್ಥಾನಮಾನವನ್ನು ಕೊಟ್ಟಿದಾರಲ್ವಾ. ಈ ರೀತಿ ಒಂದು ಸ್ಥಾನ ಕೊಟ್ಟು ಭಾಷೆಯನ್ನು ಬೆಳೆಸಿದ್ದಾರೆ. ಇದನ್ನರಿತಂತ ನಾವೇನ್ ಮಾಡ್ಬೇಕು ವಿದ್ಯಾರ್ಥಿಗಳೇ? ಭಾರತೀಯರಾದಂತ ನಾವು, ವಿದ್ಯಾರ್ಥಿಗಳಾದಂತ ನಾವು ನೆರೆಹೊರೆಯ ಭಾಷೆಯನ್ನ ದ್ವೇಷ ಮಾಡಬಾರ್ದು. ಎಲ್ಲ ಭಾಷೆಯನ್ನು ಗೌರವಿಸಿ ಪ್ರೀತಿಸ್ಬೇಕು. ಹಾಗೆ ನಮ್ಮ ಭಾಷೆಯನ್ನು ಗೌರವಿಸಿ ಪ್ರೀತಿಸ್ಬೇಕು. ಎಲ್ಲ ಭಾಷೆ ಒಂದೇ ರೀತಿ, ನೆರೆಹೊರೆಯ ಭಾಷೆ ದ್ವೇಷಿಸಬಾರ್ದು, ನಮ್ಮ ಭಾಷೆಯನ್ನು ಸಹ ದ್ವೇಷಿಸಬಾರ್ದು. ನೆರೆಹೊರೆಯ ಭಾಷೆಯನ್ನು ಪ್ರೀತಿಸ್ಬೇಕು, ನಮ್ಮ ಭಾಷೆಯನ್ನು ಪ್ರೀತಿಸಿ ಗೌರವಿಸಿ ಆದರಿಸಿ ನಮ್ಮ ಭಾಷೆಯನ್ನು ಅಭಿವೃದ್ಧಿಗೊಳಿಸಿ ನಮ್ಮ ದೇಶದ ಸಂಸ್ಕೃತಿಯನ್ನ ಮುಂದುವರಿಸಬೇಕು ಅನ್ನೋದನ್ನ ಎಂ ಮರಿಯಪ್ಪ ಭಟ್ ಅವರು ನಿಮ್ಗೆ ತಿಳಿಸಿದ್ದಾರೆ. ಇದನ್ನು ನೀವು ನಿಮ್ಮ ಈ ವಿದ್ಯಾರ್ಥಿ ದೆಸೆಯಿಂದಲೇ ಇದನ್ನು ಅರ್ಥೈಸ್ಕೊಂಡಾಗ ಈ ಜಗತ್ತನ್ನು ಒಂದು, ನಮ್ಮ ಭಾಷೆಯನ್ನು, ನಮ್ಮ ದೇಶವನ್ನು ಒಂದು ಉಜ್ವಲವಾದಂತಹ ಸ್ಥಾನಕ್ಕೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ ವಿದ್ಯಾರ್ಥಿಗಳೇ ಅನ್ನೋದು ಒಂದು ಲೇಖಕರ ಭಾವನೆ, ಹಾಗೆ ನಮ್ಮ ಶಿಕ್ಷಕರ ಭಾವನೆಯು ಹಾಗೆ ಆಗಿರುತ್ತೆ ವಿದ್ಯಾರ್ಥಿಗಳೇ. ನಿಮ್ಮ ಭಾವನೆಯು ಅದೇ ಹಾಗೆ ನೀವು ಇದನ್ನ ಅರ್ಥೈಸ್ಕೋಬೇಕು. ಚೆನ್ನಾಗಿದೆಯಾ ಈ ಪಾಠ? ಅರ್ಥ ಆಯ್ತಾ? ಧನ್ಯವಾದಗಳು.